ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ನಮ್ಮ ಅರಿವಿನ ಮನೆ ಈ ಗುಹೆದಲ್ಲಿಂದ ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಏಕದೇವ ಉಪಾಸನೆಯ ಲಿಂಗ ಧ್ಯಾನ. ಇವಾಗ ಒಂದು ಬಸವಣ್ಣನವರ ವಚನ. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ಎತ್ತ ಬಲ್ಲರು ಕೂಡಲ ಸಂಗಮ ದೇವ. ಈ ವಚನವನ್ನು ಆಡುವ ಭಾಷೆ ಕನ್ನಡದಲ್ಲಿರುವುದರಿಂದ ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾರೆಂದು ನಾನು ಭಾವಿಸುತ್ತೇನೆ. ಇವಾಗ ಇಷ್ಟಲಿಂಗದ ಮೂಲಕ ನಮ್ಮ ಲಿಂಗ ಧ್ಯಾನ ಬಹಳ ಸರಳವಾಗಿರ್ತಕ್ಕಂಥ ತತ್ವವಿದೆ. ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ಕಾಯಕ ಯೋಗಿಗಳು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಎಲ್ಲರೂ ಅರಿತುಕೊಂಡು ಏಕಲಿಂಗಾನಿಷ್ಠವಂತಿನಿಂದ ಬದುಕಿ ಕೊಟ್ಟಿರ್ತಕ್ಕಂತಹ ಇತಿಹಾಸದ ವಚನಗಳು ಇವಾಗ ನಾವು ಅರ್ಥ ಮಾಡಿಕೊಳ್ಳಬಹುದು. ಈಗ ಒಂದು ಬಸವಣ್ಣನವರ ವಚನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ. ಇದು ಬ್ರಹ್ಮಾಂಡದ ಸಂಕೇತ. ಇಷ್ಟಲಿಂಗವೆಂದರೆ ಇಡೀ ಬ್ರಹ್ಮಾಂಡದ ಕುರುಹು. ಆದ್ದರಿಂದಲೇ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲವೇ ಇಲ್ಲ. ಈ ದೇವರನ್ನು ಕಾಣುವ ಸಲುವಾಗಿಯೇ ಮಹಾತ್ಮ ಬಸವಣ್ಣನವರು ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapa ಸ್ಥಾಪನೆ ಮಾಡಿದರು. ಆ ಶರಣರು ಯಾವುದೇ ಮೂರ್ತಿ ಪೂಜಕರಲ್ಲ, ಗುಡಿಗುಂಡಾರಗಳನ್ನು ಕಟ್ಟಿಲ್ಲ. ಏನು ಅವೆಲ್ಲವೂ ಕೂಡ ನಮಗೆ ವಚನಗಳಲ್ಲಿ ಸಿಗುತ್ತವೆ. ಈಗ ಇಷ್ಟಲಿಂಗ ಮುಗಿಯಿತು. ಈಗ ಪ್ರಾಣಲಿಂಗಕ್ಕೆ ಹೋಗೋಣ.
ಅಯ್ಯ ಎನಗೆ ನಿಮ್ಮ ನೆನಹುವಾದಾಗಲೇ ಉದಯ, ಅಯ್ಯ ಎನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ, ಅಯ್ಯ ಎನಗೆ ನಿಮ್ಮ ನೆನಹವೇ ಜೀವನ, ಅಯ್ಯ ಎನಗೆ ನಿಮ್ಮ ನೆನಹವೇ ಪ್ರಾಣ ಕಾಣ ತಂದೆ. ಸ್ವಾಮಿ ಎನ್ನ ಹೃದಯದಲ್ಲಿ ನಿಮ್ಮ ಚರಣದುಂಡಿಗೆ ಒತ್ತಯ್ಯ, ವದನದಲ್ಲಿ ಷಡಕ್ಷರಿ ಬರೆವಯ್ಯ ಕೂಡಲ ಸಂಗಮ ದೇವ. ಈ ರೀತಿ ಪ್ರಾಣಲಿಂಗ. ಈಗ ಭಾವಲಿಂಗಕ್ಕೆ ಹೋಗೋಣ. ಈ ಇಷ್ಟಲಿಂಗವನ್ನು ನಮ್ಮ ಈ ಕರಡಿಗೆಯಲ್ಲಿ, ಪಿಶುವೆಯಲ್ಲಿ ನಾವು ಹಿಂತಿರುಗಿ ಇಟ್ಟುಕೊಳ್ಳಬಹುದು. ಭಾವಲಿಂಗವೆಂದರೆ ತಮಗೆ ಅಂತರಂಗದ ದೇವನ ಜೊತೆ ತಮಗೆ ಎಷ್ಟು ಸಮಯ ಸಿಗುತ್ತದೋ ಅಷ್ಟು ಧ್ಯಾನಿಸಿ ಪೂಜಿಸಿ ಧನ್ಯವಾದಗಳನ್ನು ಹೇಳುವ ಸಲುವಾಗಿ ಮಾತ್ರ ಅಣ್ಣ ಬಸವಣ್ಣನವರು ಇಂತಹ ಮಹಾನ್ ತತ್ವವನ್ನು ಕೊಟ್ಟಿದ್ದಾರೆ. ಈಗ ಚನ್ನ ಬಸವಣ್ಣನವರ ಒಂದು ವಚನ. ಕಂ ಈ ಭಕ್ತಿ ಭಾವ ಹೃದಯ ತುಂಬುತ್ತಲ್ಲ, ಅವಾಗ ತಾವು ಭಾವ ತುಂಬಿ ಪರವಶವಾಗಿ ಅಂತರಂಗ ದೇವನಿಗೆ ಮೊರೆ ಹೋಗಿ ಈ ಚನ್ನ ಬಸವಣ್ಣನವರ ವಚನವನ್ನು ನಾವು ಮನಮುಟ್ಟಿ ಹಾಡಿನ ಮೂಲಕ ಅಥವಾ ಹಾಗೆ ಹೇಗಾದರೂ ಮಾಡಿ ನಾವು ಭಾವನೆ ಇಟ್ಕೊಂಡು ನಾವು ಹೇಳಬಹುದು. ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ, ಜೇನ ಮಳೆಗಳು ಸುರಿದಾವು, ಅಮೃತದ ಬಿಂದುಗಳು ಕರೆದಾವು, ಕೂಡಲ ಚನ್ನ ಸಂಗಮ ದೇವನೆಂಬ, ಕೂಡಲ ಚನ್ನ ಸಂಗಮ ದೇವನೆಂಬ ರಸಸಾಗರದೊಳಗೆ ನಾನು ಓಲಾಡುತ್ತಿದ್ದೇನಯ್ಯ, ಓಲಾಡುತ್ತಿದ್ದೇನಯ್ಯ, ಓಲಾಡುತ್ತಿದ್ದೇನಯ್ಯ. ಚನ್ನ ಬಸವಣ್ಣನವರು ಈ ವಚನವನ್ನು ಭಾವಪರವಶವಾಗಿ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ, ಇಷ್ಟೊಂದು ವಚನಗಳು ಅಣ್ಣ ಬಸವಣ್ಣನವರು Anubhava mantapa Basava Kalyan ದಲ್ಲಿ ಬರೆದಿದ್ದರೂ ಕೂಡ ಇವತ್ತ ಬಸವಣ್ಣನವರ ತತ್ವವನ್ನು ಮರೆಮಾಚುವ ಸಲುವಾಗಿ ಮತ್ತೆ ಮತ್ತೆ ಬಸವ ಭೂಮಿಯಲ್ಲಿ ಅಜ್ಞಾನದ ಕಸವನ್ನು ಹಾಕಲು ಬಹಳಷ್ಟು ಪ್ರಯತ್ನ ನಡೀತಾ ಇದೆ. ಈ ಪ್ರಯತ್ನವೆಲ್ಲ ಎಂದೆಂದಿಗೂ ಸಹಾಯ ಆಗುವುದಿಲ್ಲ, ಸಹಕಾರ ಆಗುವುದಿಲ್ಲ. ಆದ್ದರಿಂದ ಯಾರು ಬಸವಾದಿ ಶರಣರ ವಿಚಾರಗಳಿಗೆ ತಿರುಚುವ ಕಾರ್ಯ ಮಾಡ್ತಾ ಇದ್ದೀರಿ, ತಮ್ಮೆಲ್ಲರಲ್ಲಿ ಒಂದು ಕಳಕಳಿ ವಿನಂತಿ, ಇದನ್ನೆಲ್ಲ ಬಿಟ್ಟು ಬಸವಣ್ಣನವರನ್ನು ತತ್ವಕ್ಕೆ, ಅವರ ವಿಚಾರಗಳಿಗೆ, ಅವರ ಶರಣರ Anubhava mantapದ ವಚನಗಳಿಗೆ ಮೊರೆ ಹೋಗಿ ಅರ್ಥ ತಿಳಿದುಕೊಂಡು ತಿಳಿದುಕೊಂಡಿದ್ದೇ ಆದರೆ ಪರವಾಗಿಲ್ಲ, ತಿಳಿದುಕೊಂಡಿಲ್ಲ ಅಂದರೆ ಇನ್ನೂ ಕೂಡ ವಚನಗಳನ್ನು ಓದಬೇಕು. ಆದ್ದರಿಂದ ಸಮಾಜದಲ್ಲಿ ಎಲ್ಲರನ್ನ ಒಡೆದು ಆಳುವ ನೀತಿ ಬಿಡಬೇಕು, ಎಲ್ಲರನ್ನ ಜೋಡಿಸುವ ಕಾರ್ಯ ಮಹಾತ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಮಾಡಿದ್ದಾರೆ. ಅದೇ ವಿಚಾರಗಳನ್ನು ಇವಾಗಲೂ ಕೂಡ ಬಸವಣ್ಣನವರ ಮುಂದೆ ನಾವ್ಯಾರು ಎಲ್ಲರೂ ಚಿಕ್ಕವರು, ಅವರು ಮಹಾನ್ ವ್ಯಕ್ತಿ ಇದ್ದಾರೆ. ಇದ್ದರೂ ಕೂಡ ನಾವು ಅವರು ಏನು ಹೇಳ್ತಾರೆ ಬಸವಣ್ಣನವರು, ನಾನು ಎಲ್ಲಕ್ಕ ಚಿಕ್ಕವನಾಗಿದ್ದೀನಿ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಅಂದರೆ ಈ ವಚನದ ವಿಚಾರ ಏನಪ್ಪ ಅಂದರೆ, ಎಲ್ಲರೂ ಶಿವಭಕ್ತರೇ ಆಗಲಿ ಈ ಭೂಮಿಯ ಮೇಲೆ. ಇವತ್ತು ನೋಡ್ತಾ ಇದ್ರಲ್ಲ, ಎಷ್ಟು ಪೊಲೀಸ್ ಸ್ಟೇಷನ್ಗಳಾಗ್ತಾಯಿವೆ, ಎಷ್ಟು ಕೋರ್ಟ್ ಆಗ್ತಾಯಿವೆ, ಎಷ್ಟು ಜೈಲುಗಳಾಗ್ತಾಯಿವೆ, ಎಷ್ಟು ಅಪರಾಧಿಗಳು ಹೆಚ್ಚಾಗ್ತಾಯಿವೆ, ಎಷ್ಟು ಶೋಷಣೆಗಳಾಗ್ತಾ ಇದ್ದಾವೆ, ಎಷ್ಟೆಲ್ಲ ದೈವಗಳನ್ನು ಯಾರು ಸೃಷ್ಟಿ ಮಾಡ್ತಾ ಇದ್ರಲ್ಲ, ಅದನ್ನೆಲ್ಲ ಕೈ ಬಿಟ್ಟು ಎಲ್ಲರೂ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಪ್ರಭುರವರು, ಬಸವಣ್ಣ ನಮ್ಮ ಚನ್ನಬಸವಣ್ಣನವರು, ಅಕ್ಕ ಮಹಾದೇವಿರವರು, ಸಿದ್ದರಾಮೇಶ್ವರವರು, ಹೀಗೆ ಹಲವು ಏಳ್ನೂರ ಎಪ್ಪತ್ತು ಜನ ಅಮರ ಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ಬಸವಣ್ಣನವರ ಗೌರವಿಸಿದ್ದಾರೆ, ಅವರ ಬಗ್ಗೆ ಗುಣಗಾನ ಮಾಡಿದ್ದಾರೆ ವಚನಗಳ ಮೂಲಕ. ನಾವೆಲ್ಲರೂ ಕೂಡ ಬಸವಣ್ಣನವರನ್ನು ಅವರ ತತ್ವಕ್ಕೆ ಶರಣಾಗೋಣ. ಎಷ್ಟು ದಿವಸ ದಿವಸ ಉಳಿತೀವಿ ಅಷ್ಟು ದಿವಸ ಲೇಷನಿಸಿಕೊಂಡು ಬದುಕೋಣ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಎಲ್ಲರೂ ಏಕಲಿಂಗ ನಿಷ್ಠವಂತರಾದರೆ ಆತ್ಮಸಾಕ್ಷಿಯಿಂದ ಬದುಕುತ್ತಾರೆ. ಇಂತಹ ಬದುಕನ್ನು ಕಟ್ಟಿಕೊಟ್ಟವರು ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣನವರು. ಬ್ರಹ್ಮಾಂಡದ ಕುರುಹಿನ ಮೂಲಕ ಲಿಂಗ ಆಯತ ಧರ್ಮ, ಯಾರು ಬೇಕಾದರೂ ಈ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಆನಂದಪಟ್ಟು ಇನ್ನೊಬ್ಬರಿಗೂ ಕೂಡ ಈ ಸತ್ಯದ ಆನಂದವನ್ನು ಹಂಚಬೇಕಾಗಿ ಬಸವನಾಡಿನಿಂದ, ನಮ್ಮ ಅರಿವಿನ ಮನೆಯಿಂದ ವಿನಂತಿಸಿಕೊಳ್ಳುತ್ತಾ, ಮತ್ತೊಮ್ಮೆ ಬಸವನಾಡಿನಿಂದ ಇಡೀ ಜಗತ್ತಿನ ಜನರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು.